Prabhas Salaar ಸಿನಿಮಾದಲ್ಲಿ ಮಿಸ್ ಆಗಿದೆ ಒಂದು ಪ್ರಮುಖ ವಿಚಾರ. ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡಿ ತೆಗೆದ ಐಟಂ ಸಾಂಗ್ ಯಾಕಿಲ್ಲ?
ಇಲ್ಲೂ ಕೂಡ ಕುರ್ಚಿಗೋಸ್ಕರ ಕುತಂತ್ರ ನಡೀತಿತ್ತು.
ರಾಜಮನ್ನಾರ್ ವಾಪಸ್ ಬರೋದ್ರೊಳಗೆ ಬರ್ತಾನೆ ಇಲ್ಲ ಅಂದ್ರೆ.
ಏನ್ ಮಾಡ್ತೀಯ ಅವನ್ನ?
ಸಲಾರ್ ಸಿನಿಮಾ ಸೂಪರ್ ಹಿಟ್ ಆಗಿದೆ. ಈ ಸಿನಿಮಾ ಕೇವಲ 3 ದಿನಕ್ಕೆ 400 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಈ ಸಿನಿಮಾ ಅನಾಯಾಸವಾಗಿ 1000 ಕೋಟಿ ರೂಪಾಯಿ ಗಳಿಕೆ ಮಾಡಲಿದೆ ಅಂತ ಬಾಕ್ಸ್ ಆಫೀಸ್ ಪಂಡಿತರು ಅಭಿಪ್ರಾಯಪಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಒಂದು ವಿಶೇಷ ಐಟಂ ಸಾಂಗ್ ಇತ್ತು, ಆದ್ರೆ ಇದನ್ನ ಕಟ್ ಮಾಡಲಾಗಿದೆ ಎಂದು ಹೇಳಲಾಗ್ತದೆ. ಎರಡನೇ ಪಾರ್ಟ್ನಲ್ಲಿ ಈ ಸಾಂಗ್ ಇರಲಿದ್ಯಾ ಎನ್ನುವ ಕುತೂಹಲ ಮೂಡಿದೆ. ಈ ಹಿಂದೆ ಕನ್ನಡದ ಕೆಜಿಎಫ್ ಚಿತ್ರದಲ್ಲಿ ವಿಶೇಷ ಸಾಂಗ್ ಇತ್ತು. ಆ ಸಾಂಗ್ನಿಂದ ಸಿನಿಮಾಗೆ ಮೈಲೇಜ್ ಸಿಕ್ಕಿತ್ತು.
ಸೊಂಟ ಬಳಕುವಾಗ, ಉಯ್ಯಾಲೆ ಆಡುವಾಗ, ಉಲ್ಲಾಸ ಪಡು ನೀಯಾಗ. ಎಚ್ಚರ ಎಚ್ಚರ, ದೀಪವಾರಿದೆ, ಕತ್ತಲಾಗಿದೆ, ಬಲ್ಲೆಯ ಚಾಲದೆ ತಪ್ಪಿ ಓಡುವ ವಿಧಾನ.
ಅದೇ ರೀತಿ ಸಲಾರ್ ಸಿನಿಮಾದಲ್ಲಿಯೂ ಐಟಂ ಸಾಂಗ್ ಇದೆ ಎಂದು ಹೇಳಲಾಗಿತ್ತು. Simrat Kaur ಅವರು ಐಟಂ ಸಾಂಗ್ ನಲ್ಲಿ ಇದ್ರು. ಹೈದರಾಬಾದ್ನ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಶೂಟ್ ಮಾಡಲಾಗಿತ್ತು ಎನ್ನಲಾಗಿದೆ. ಈ ಬಗ್ಗೆ ತಂಡದಿಂದ ಯಾವುದೇ ಅಧಿಕೃತ ಘೋಷಣೆ ಆಗಿಲ್ಲ. ಈ ಸಿನಿಮಾದಲ್ಲಿ ನಿಜಕ್ಕೂ ಸಾಂಗ್ ಶೂಟ್ ಮಾಡಲಾಗಿದ್ಯಾ ಅಥವಾ ಶೂಟ್ ಮಾಡಿಲ್ಲವೋ ಎಂಬ ಪ್ರಶ್ನೆ ಅಭಿಮಾನಿಗಳಿಗೆ ಮೂಡಿದೆ. ಒಂದೊಮ್ಮೆ ನಿಜಕ್ಕೂ ಶೂಟ್ ಮಾಡಿದ್ರೆ ಅದನ್ನ ಎರಡನೇ ಪಾರ್ಟ್ನಲ್ಲಿ ಸೇರಿಸಲಾಗುತ್ತದೆಯೋ ಎನ್ನುವ ಅನುಮಾನ ಕೂಡ ಇದೆ. ಶೌರ್ಯಂಗ ಪರ್ಮಂ ಎಂದು ಎರಡನೇ ಪಾರ್ಟಿಗೆ ಈಗಾಗಲೇ ಹೆಸರು ಇಡಲಾಗಿದೆ. ಈ ಸಿನಿಮಾ ಶೂಟಿಂಗ್ ಸದ್ಯಕ್ಕಂತೂ ಆರಂಭ ಆಗುವುದಿಲ್ಲ. ಡಿಸೆಂಬರ್ 22ರಂದು ಸಲಾರ್ ಸಿನಿಮಾ ರಿಲೀಸ್ ಆಯಿತು. ಮೊದಲ ದಿನ ಈ ಚಿತ್ರ ಭಾರತದಲ್ಲಿ 90 ಕೋಟಿ ರೂಪಾಯಿ ಹಾಗೂ ವಿಶ್ವ ಬಾಕ್ಸ್ ಆಫೀಸ್ನಲ್ಲಿ 178 ಕೋಟಿ ರೂಪಾಯಿ ಗಳಿಕೆ ಮಾಡಿದೆ. ಭಾರತದಲ್ಲಿ ಎರಡನೇ ದಿನ 56 ಕೋಟಿ ರೂಪಾಯಿ ಹಾಗೂ ಮೂರನೇ ದಿನ 62 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಈ ಚಿತ್ರದ ಭಾರತದ ಗಳಿಕೆ 209 ಕೋಟಿ ಹಾಗೂ ವಿಶ್ವ ಬಾಕ್ಸ್ ಆಫೀಸ್ನಲ್ಲಿ 400 ಕೋಟಿ ರೂಪಾಯಿ ಗಳಿಕೆ ಮಾಡಿದ್ದು ಭರ್ಜರಿ ಕಲೆಕ್ಷನ್ನತ್ತ ಮುನ್ನುಗ್ತಿದೆ.
ನಮ್ಮ ಆರ್ಮಿ ಎಲ್ಲಿದೆ?
Venkatesh entertainment bureau, Janashakti news, Bengaluru.
ಕಡಗಗೋಸ್ಕರ ಮೂಗುದಿಗೋಸ್ಕರ ಹೋರಾಡಿದ್ದು ಸಾಕು.